ಚಳಿಗಾಲ ಬರ್ತಾ ಇದೆ ಇವಾಗ. ಇನ್ನು ಚಳಿಗಾಲ ಬಂದರೆ ಏನು ಐಟಮ್ಸು ಅಷ್ಟೇ ಕ್ಲೇ ವರ್ಕು ಮಣ್ಣಿಂದ ಮಾಡಿರೋದು ಬೇಗ ಬೇಗ ಒಣಗಲ್ಲ, ಡ್ರೈ ಆಗಲ್ಲ. ಈ ಮಣ್ಣಿನ ಒಡವೆಗಳೆಲ್ಲ ನಿಜವಾಗ್ಲೂ ಚಿನ್ನದ ತಲೆ ಮೇಲೆ ಹೊಡೆದಂಗೆ ಇರುತ್ತೆ. ಸೊ ರಿಯಲ್ ಜ್ಯುವೆಲರಿ ಥರನೇ ಕಾಣುತ್ತೆ. ಸೊ ಅದು ಬೆಳಗ್ಗೆನೇ ಎದ್ದು ವರ್ಕು ಕೂತಿದ್ದೀನಿ. ಇದು ನಿನ್ನೆ ಮಾಡಿದ್ದು. ಆ್ಯಕ್ಚುಲಿ ಈ ಥರ ತಂತಿ ಹಾಕ್ಬಿಟ್ಟು ಯಾವುದನ್ನು ಜಾಯಿನ್ ಮಾಡಿ ಮಾಡ್ತಾಯಿರಲಿಲ್ಲ ನಾನು, ಬಟ್ ಇದನ್ನು ಮಾಡಿದ್ದೀನಿ. ಇದು ನಿನ್ನೆ ಮಾಡಿರೋದು. ಒಂದು ಸರಕ್ಕೆ ಆಲ್ರೆಡಿ ರೆಡಿ ಮಾಡಿದ್ದೀನಿ, ಇದಾಗಲೇ ಡ್ರೈ ಆಗ್ತಾಯಿದೆ. ಮತ್ತು ಇದು ಬೆಳಗ್ಗೆದ್ದು ಇವಾಗ ಮಾಡಿರೋವಂಥದ್ದು. ಸೊ ಇನ್ನೊಂದಷ್ಟು ಇಂಪ್ರೆಷನ್ಸ್ ತೆಗೆದಿಟ್ಟಿದ್ದೀನಿ. ಇದು ಒಂದು ಲೇಯರ್ ಆಗಿದೆ. ಇವಾಗ ಇನ್ನೊಂದು ಲೇಯರ್ಗೆ ಒಂದು ಇನ್ನೊಂದು ಸೈಡಿಗೆ ಇದನ್ನು ರೆಡಿ ಮಾಡಬೇಕು.
ಟಿಫನಿಗೆ ಪುಳಿಯೋಗರೆ ಕೊಟ್ಟಿದ್ದಾರೆ, ಇವಾಗ ಬ್ಯಾಟಿಂಗ್ ಮಾಡೋಣ.
Hi hello good morning. So daily ವ್ಲಾಗ್ನ ನನ್ನ ಚಾನಲಲ್ಲಿ ಡೈಲಿ ನೋಡ್ತಾ ಇದ್ದೀರಾ. ಸೊ ಈ ವೀಡಿಯೋಸ್ಗಳು ಇತ್ತೀಚೆಗೆ ಬರ್ತಾ ಇರೋದನ್ನ ನಾನು ಯಾವುದನ್ನು ಕೌಂಟ್ ಮಾಡ್ತಾಯಿಲ್ಲ, ಯಾಕಂದರೆ ಇಷ್ಟು ದಿನದ್ದು ವ್ಲಾಗು ಅಂತೇಳಿ ಕೌಂಟ್ ಮಾಡೋ ಹೊತ್ತಿಗೆ ಅದು ಕ್ಯಾಪ್ಷನ್ ಹಾಕೋಕ್ಕೆ ತುಂಬ ಲೆಂತ್ ತಗೊಳುತ್ತೆ. ಸೊ ಆದ್ದರಿಂದ ನಾನು ಹಾಕ್ತಾಯಿಲ್ಲ. ಸೊ ಒಂದಷ್ಟು ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ. ಸೊ ಅದರಲ್ಲಿ ಈ ಕೆಲವೊಂದು ವೀಡಿಯೋ ರೀಸೆಂಟಾಗೂ ಬರ್ತಾಯಿದೆ, ಏನೆಲ್ಲ ಮಾಡ್ತಾಯಿದ್ದೀನಿ ಅನ್ನೋದ್ರ ಬಗ್ಗೆ. ನನ್ನ ಡೈಲಿ ಜೀವನ ಏನಿದೆ ಅನ್ನೋದನ್ನ ಆಲ್ರೆಡಿ ನೀವು ವೀಡಿಯೋದಲ್ಲಿ ನೋಡಿ ತಿಳ್ಕೊಂಡಿದ್ದೀರ ನನ್ನ ಬಗ್ಗೆ. ಒಂದಷ್ಟು ವೀಡಿಯೋಗಳಲ್ಲಿ ನಾನು ಒಂದಷ್ಟು ವಿಚಾರಗಳನ್ನ ಹೇಳಿರ್ತೀನಿ. ಸೊ ಇವಾಗ ಆನ್ಲೈನ್ ಕ್ಲಾಸ್ ಇದೆ, ಟೈಮ್ ಆಗಿದೆ. ಅನ್ನ ಕೂಗೋದಕ್ಕೆ ಇಟ್ಟಿದ್ದೀನಿ, ಕೂಗಬೇಕು. ಕೂಗಾದ್ಮೇಲೆ ಒಂದು ಸ್ವಲ್ಪ ಏನಾದರೂ ತಿಂದ್ಬಿಟ್ಟು ಆನ್ಲೈನ್ ಕ್ಲಾಸ್ಗೆ ಜಾಯ್ನ್ ಆಗ್ತೀನಿ. ದೊಡ್ಡ ಕುಕ್ಕರ್ಗಿಂತ ಈ ಚಿಕ್ಕ ಕುಕ್ಕರು ತುಂಬ ಉಪಯೋಗ ಆಯ್ತಿದೆ. ಆದರೆ ಯಾವಾಗ ಗೊತ್ತಿಲ್ಲ, ಮೇಲೆಲ್ಲ ಸೋರ್ ಬಂದುಬಿಡ್ತೈತೆ ಈ ಥರ. ಹೊಸ ಕುಕ್ಕರೇ, ಬಟ್ ಯಾಕೆ ಹಿಂಗಾಗ್ತಿದೆ ಅಂತ ಗೊತ್ತಿಲ್ಲ ನನಗೂ. ಒಂದು ಲಾಂಗ್ ಸರ ಮಾಡಿದ್ದೀನಿ, ಒಂದಕ್ಕೊಂದು ಜಾಯಿನ್ ಮಾಡಿ. ಬೇರೆ ಬೀಡ್ಗಳಾಗ್ತಾಯಿರೋ ಸೈಡ್ ಬೀಡ್ಗಳಿಗೆ ಒಂದಷ್ಟು ಮಾಡಿದ್ದೀನಿ, ಒಂದು ಸರಕ್ಕಾಗಷ್ಟು. ಮತ್ತು ಇದನ್ನು ಒಂದಷ್ಟು ಹೊಸದೊಂದು ಡಿಸೈನ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಒಂದು ಫೋಟೋ ಕಳಿಸಿದ್ರು ಒಬ್ಬರು ಕಸ್ಟಮರು, ಇದೇ ಥರ ಬೇಕಂತ. ಅದಕ್ಕೆ ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದೀನಿ ಅದೇ ಫೋಟೋ ನೋಡ್ಕೊಂಡು. ಇದು ರೆಡಿ ಇರೋವಂಥದ್ದು. ಸೊ ಇದನ್ನು ಇನ್ನೂ ಇದಕ್ಕೆ ಅಟ್ಯಾಚ್ ಮಾಡಿಲ್ಲ ಇದನ್ನು. ಸೊ ಇದೆರಡು ಬೇರೆ ಪಾರ್ಟು ಕೈಯಿಂದ ಡಿಸೈನ್ ಮಾಡ್ತಾಯಿರೋದು. ಸೊ ಇನ್ನೂ ರೆಡಿ ಇದೆ, ರೆಡಿ ಮಾಡ್ತಾಯಿದ್ದೀನಿ. ಸೊ ಕಾಮಗಾರಿ ಪ್ರಗತಿಯಲ್ಲಿದೆ. ಹೊಸದೊಂದು ಡಿಸೈನ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ಫುಲ್ಲು ಹ್ಯಾಂಡ್ಮೇಡು. ನಿಜವಾಗ್ಲೂ ಇದು ಒಂದೇ ಒಂದು ಡಿಸೈನ್ ಮಾಡೋಕ್ಕೆ ಐದು ಅವರ್ ಟೈಮ್ ತೊಗೊಂಡಿದ್ದೀನಿ. ಯಾಕಂದರೆ ಪ್ರತಿಯೊಂದು ಡಿಸೈನು ಈ ಥರ ಮಾಡಿ, ಇದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಡಿಸೈನ್ ಇದು ಕೈಯಲ್ಲಿ ಮಾಡಿರೋದು. ಯಾವುದೂ ಏನೂ ಇದು ಇದ್ರಲ್ಲಿ ಮಾಡಿರೋದಲ್ಲ, ಇದು ಅಷ್ಟೇ ಎಲ್ಲ ಕೈಯಲ್ಲಿ ಮಾಡಿರೋವಂಥ ಡಿಸೈನ್ಸು. ಸೊ ಮಾಡೋದಕ್ಕೆ ತುಂಬ ಟೈಮ್ ತೊಗೋತು. ಐದು ಅವರ್ ತೊಗೊಂಡಿದ್ದೆ ಅಂತ ಹೇಳಿದ್ನಲ್ಲ, ಇದಾಗಲೇ ನೋಡಿ ಡ್ರೈ ಆಗಿಬಿಟ್ಟಿದೆ ಇದು. ಸೊ ಇದು ಜುಮ್ಕ ಫಸ್ಟೇ ಮಾಡಿಬಿಟ್ಟಿದ್ದೆ, ಇದನ್ನು ಆಮೇಲೆ ಇವಾಗ ಮಾಡಿರೋದು, ಅದಕ್ಕೆ ಇನ್ನೂ ಹಸಿ ಹಸಿ ಇದೆ. ಸೊ ಡಿಸೈನ್ ಹೇಗಿದೆ ಅಂತ ಒಂದು ಕಮೆಂಟ್ ಹಾಕ್ಬಿಡಿ, ಯಾಕಂದರೆ ನನಗೂ ಇಷ್ಟ ಆಗುತ್ತೆ. ಯಾಕಂದರೆ ಇಷ್ಟು ಕಷ್ಟಪಟ್ಟು ಮಾಡಿದ್ದೀನಿ, ಒಂದು ಕಡೆ ಖುಷಿನೂ ಆಗುತ್ತೆ, ಹೊಸ ಡಿಸೈನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಅಂತ.
ಸೊ ಡಿಸೈನ್ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಹಾಕಿ, ಆಮೇಲೆ ಆಮೇಲೆ ಹೆಂಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಕೂಡ ಹಾಕಿ, ಯಾಕಂದರೆ ನಿಮ್ಮ ಕಮೆಂಟು ನನಗೆ ಮೋಟಿವೇಶ್ನಲ್ ಆಗಿರುತ್ತೆ. ಸೊ ಇಷ್ಟ ಆಗುತ್ತೆ ನಿಮ್ಮ ಕಮೆಂಟ್ಗಳು ಓದಬೇಕಾದ್ರೆ ನಾನು ಪ್ರತಿಯೊಂದಕ್ಕೂ ರೀಪ್ಲೈ ಮಾಡ್ತೀನಿ. ಫಸ್ಟ್ ಟೈಮ್ ಈ ಡಿಸೈನ್ ಮಾಡಿರೋದು, ಯಾರೊಬ್ಬರು ಫೋಟೋ ಹಾಕಿದ್ರು ಅದನ್ನ ಸೈಡಲ್ಲಿ ಹಾಕ್ತೀನಿ ನೋಡಿ, ಅದೇ ಡಿಸೈನು ಇವಾಗ ಟ್ರೈ ಮಾಡ್ತಾ ಇರೋದು ಹೊಸ್ದಾಗಿ.
ಒಂದು ಕಾರ್ ಕೊಡ್ಸಿ. ಫ್ರೆಂಡ್ಸ್ ಇದ್ದವ್ರು ನನ್ನ ಗಾಡಿ ನೋಡಿ ಅವ್ರ ಗಾಡಿ
ಕಾಫಿ ಜೊತೆಗೆ ಕಡಲೆಪುರಿ, ಹೊಟ್ಟೆ ಹಸಿವಾಗ್ತಿದೆ. ಸೊ ಕೆಲಸ ಮುಂದುವರೆದಿದೆ, ಕಾಮಗಾರಿ.
ಶ್ಯೂರಿಟಿ.
ಸೊ ತುಂಬ ಹೊಟ್ಟೆ ಹಸಿವಾಗ್ತಿದೆ ಮಧ್ಯದಲ್ಲಿ.
ಫೋನ್ ಮಾಡು.
ಚಪಾತಿನೂ ಮೊಟ್ಟೆ ಮಸಾಲ ಕಳಿಸಿದ್ದಾರೆ,
ಅಂತ ಹೇಳ್ತಾ ಆಯಾ ಪಕ್ಕ ನಿಂತಿದ್ದ ಪುಟ್ಟ ಸಿಹಿನ ನೋಡ್ದ.
ಸಖತ್ತಾಗಿದೆ.
ಪುಟ್ಟ ಸಿಹಿ ಕೆಂಪು ಮುಖ ಹಾಕೊಂಡ. ಅವನ ಪೇಷನ್ಸ್ ಆಲ್ರೆಡಿ ಖಾಲಿ ಆಗಿತ್ತು.
ಇವತ್ತು ಮಾಡಿರೋ ವರ್ಕ್ಸ್ ಇದು.
ಅವನ ಸಿಟ್ಟನ್ನ ಅರ್ಥ ಮಾಡ್ಕೊಂಡ ಪ್ರೀತಮ್ ಆಶ್ಚರ್ಯ.
ಸೊ ಬೆಳಗ್ಗೆಯಿಂದ ಮಾಡಿ ಮಾಡಿ ಸಾಕಾಗಿದೆ, ಈಗ ಮಲ್ಕೊಬೇಕು. ಈಗಷ್ಟೇ ಊಟ ಮುಗೀತು. ಸೊ ಒಂದಷ್ಟು ವರ್ಕನ್ನ ಕಂಪ್ಲೀಟ್ ಮಾಡಿದ್ದೀನಿ ಇವತ್ತು. ಒಂದು ಆರ್ಡ್ರ್ ಬಂದಿತ್ತು, ಸೊ ಅವರು ಮೂರು ಸೆಟ್ ಕೇಳಿದ್ದಾರೆ, ಅದಕ್ಕೆ ಒಂದು ಸೆಟ್ಟು ಹ್ಯಾಂಡ್ಮೇಡ್ ಇತ್ತು, ಅದನ್ನೆಲ್ಲ ಕಂಪ್ಲೀಟ್ ಮಾಡಿದ್ದೀನಿ. ಇನ್ನೆರಡು ಸೆಟ್ಟಿಗೆ ಬೀಡ್ಗೆ ಹೇಳಿದ್ದೀನಿ, ಅವರು ಮಾಡಿಕೊಟ್ಟಾದ್ಮೇಲೆ ಅದಕ್ಕೆ ಪೆಂಡೆಂಟ್ ರೆಡಿ ಪೆಂಡೆಂಟ್ ರೆಡಿ ಇದೆ ಆಲ್ರೆಡಿ ಎರಡಕ್ಕೂ. ಅವ್ರು ಬೀಡ್ ಮಾಡಿಕೊಟ್ಟಾದ್ಮೇಲೆ ನಾನು ಅದನ್ನು ರೆಡಿ ಮಾಡೋಕ್ಕೆ ಸಾಧ್ಯ. ಸೊ ಒಂದಿಷ್ಟು ನಾಳೆ ಫೈರಿಂಗ್ ಹಾಕೋದಕ್ಕೆ ಅಂತ ರೆಡಿ ಮಾಡಿಟ್ಟಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಐಟಮ್ಸು ಕ್ಲೇ ವರ್ಕ್ ಇರೋವಾಗಲೇ ಬಾಣಲಿಲಿ ಮಾಡ್ಕೊಬಿಟ್ರೆ ಫೈಯರ್ ಬೆಟರು. ಯಾಕಂದರೆ ನಾವು ಒಂದಷ್ಟು ಜಾಸ್ತಿ ಹಾಕಿ ಏನಾದರೂ ಫೈರ್ಗಿಟ್ರೆ ಅದು ಸರಿಯಾಗಿ ಬೇಯಲ್ಲ, ಬೇಕಿಂಗ್ ಆಗಲ್ಲ. ಸೊ ಅದಕ್ಕೆ ನಾಳೆನೇ ಒಂದು ಸ್ವಲ್ಪ ಇರೋವಂಥವನ್ನ ಹಾಕ್ಬಿಡ್ತೀನಿ. ಇವತ್ತು ಮಾಡಿರೋದೆಲ್ಲ ನಾಳೆ ಒಂದಿನ ಇಲ್ಲ ನಾಡಿದ್ದೊಂದಿನ ಬಿಟ್ಟು ಹಾಕಬೇಕಾಗುತ್ತೆ. ಯಾಕಂದರೆ ಬೇಗ ಡ್ರೈ ಆಗ್ತಾಯಿಲ್ಲ. ವೆದರು ಇಲ್ಲಿ ಮಳೆ ವೆದರ್ ಇದೆಯಲ್ಲ, ಸೊ ಅದರಿಂದ ಡ್ರೈ ಆಗಲ್ಲ. ಚಳಿಗಾಲ ಬರ್ತಾಯಿದೆ ಇವಾಗ. ಇನ್ನು ಚಳಿಗಾಲ ಬಂದರೆ ಏನು ಐಟಮ್ಸು ಅಷ್ಟೇ ಕ್ಲೇ ವರ್ಕು ಮಣ್ಣಿಂದ ಮಾಡಿರೋದು ಬೇಗ ಬೇಗ ಒಣಗಲ್ಲ, ಡ್ರೈ ಆಗಲ್ಲ. ಸೊ ತುಂಬ ಟೈಮ್ ತಗೊಳುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಮಣ್ಣಿಂದಲ್ವ ಮಾಡೋದು ನಿಧಾನ, ಹ್ಯಾಂಡ್ಮೇಡ್ ಆಗಿರೋದ್ರಿಂದ ಪ್ರತಿಯೊಂದಕ್ಕೂ ಅದರದ್ದೇ ಆದ ಟೈಮ್ಗಳನ್ನ ತಗೊಳುತ್ತೆ. ಸೊ ಕೆಲವೊಬ್ಬರು ಮಣ್ಣಿಂದಲ್ವಾ ಒಡೆದೋಗ್ಬಿಡುತ್ತೆ ಬಿಡು ಅಂತಾರೆ. ಬಟ್ ಆ ಒಡೆಯೋದಕ್ಕೆ ಒಂದು ಟೈಮ್ ಬಿದ್ದು ಒಡೆಯೋದಕ್ಕೆ ಎಷ್ಟೆಲ್ಲ ಶ್ರಮ ವಹಿಸಿರ್ತೀವಿ ಹಿಂದೆಗಡೆ ಅಂತ ನಿಜವಾಗ್ಲೂ ಯಾರಿಗೂ ಗೊತ್ತಾಗಲ್ಲ. ಇವಾಗ ಒಂದು ನಿಮಿಷದಲ್ಲಿ ಅನ್ನನ ವೇಸ್ಟ್ ಮಾಡಿಬಿಡ್ತೀವಿ ನಾವು. ಬಟ್ ಆ ರೈತ ಬೆಳೆಯುವಾಗ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ. ವರ್ಷ ಬೆಳೆ ಅದು ಹೇಳ್ಬೇಕಂದ್ರೆ ಒಂದು ವರ್ಷ ಕಷ್ಟಪಟ್ರೇ ಆ ಭತ್ತ ಲಾಸ್ಟಿಗೆ ಆ ಭತ್ತ ಲಾಸ್ಟಿಗೆ ರೈತನ ಕೈ ಸೇರುತ್ತೆ. ಆ ಭತ್ತ ಅಕ್ಕಿಯಾಗಿ ಕನ್ವರ್ಟ್ ಆಗಿ ನಮಗೆ ಅನ್ನದ ರೂಪದಲ್ಲಿ ಬರುತ್ತೆ. ಸೊ ಅದನ್ನು ಐದೇ ಐದು ನಿಮಿಷಕ್ಕೆ ವೇಸ್ಟ್ ಮಾಡಿಬಿಡ್ತೀವಿ ನಾವು. ಸೊ ಹಂಗೆ ಈ ಮಣ್ಣು ಒಡೆಯೋ ಮಣ್ಣಿಗೆ ಅಷ್ಟು ನಾವು ಇಂಟ್ರೆಸ್ಟ್ ಕೊಟ್ಟು ಅದ್ರ ಹಿಂದೆ ಏನೆಲ್ಲ ಶ್ರಮಪಟ್ಟು ನಾವು ಅದನ್ನು ಹ್ಯಾಂಡ್ಮೇಡಾಗಿ ಕನ್ವರ್ಟ್ ಮಾಡಿ ಅದಕ್ಕೆ ಹಾಕಿರೋ ಕಲರ್ ನೋಡಿದ್ರೆ ಅದು ಚಿನ್ನದ ತಲೆ ಮೇಲೆ ಹೊಡಿಬೇಕು ಆ ಥರ ಇರುತ್ತೆ. ಈ ಮಣ್ಣಿನ ಒಡವೆಗಳೆಲ್ಲ ನಿಜವಾಗ್ಲೂ ಚಿನ್ನದ ತಲೆ ಮೇಲೆ ಹೊಡೆದಂಗೆ ಇರುತ್ತೆ. ಸೊ ರಿಯಲ್ ಜ್ಯುವೆಲರಿ ಥರನೇ ಕಾಣುತ್ತೆ. ಸೊ ಅದು ಒಂದು ಅದಕ್ಕೆ ಬರೋಕ್ಕೆ, ಆ ಒಂದು ರೂಪ ಪಡ್ಕೊಳ್ಳೋಕ್ಕೆ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ ಏನೆಲ್ಲ ನಾವು ಸರ್ಕಸ್ ಬಿದ್ದಿರ್ತೀವಿ, ಕ್ಲೇ ವರ್ಕ್ ಮಾಡ್ತೀವಿ, ಅದನ್ನು ನಿಧಾನಕ್ಕೆ ಎತ್ತಿಟ್ಟು ಅದನ್ನು ಒಣಗಿಸಿ ಅದನ್ನು ಹೊಗೆಯಲ್ಲಿ ಸುಟ್ಟು ಅದನ್ನು ತಂದು ತೊಳೆದು ಕ್ಲೀನ್ ಮಾಡಿ ಮತ್ತು ಅದ್ರ ಮೇಲೆ ಪೇಂಟ್ ಮಾಡಿ ಅದ್ರ ಮೇಲೆ ಒಂದಷ್ಟು ವರ್ಕ್ ಬೀಳುತ್ತೆ ಆ ಪೇಂಟಿಂಗಲ್ಲಿ. ಸೊ ಅಷ್ಟು ಟೈಮ್ ತಗೊಂಡು ನೆಕ್ಸ್ಟ್ ಅದು ರೆಡಿಯಾಗಿ ಇನ್ನೊಬ್ರು ಯಾರೋ ಒಂದು ಕತ್ತಿಗೆ ಸೇರೋಷ್ಟರಲ್ಲಿ ಅಷ್ಟು ಟೈಮು ತಗೊಂಡಿರುತ್ತೆ. ಸೊ ಅದನ್ನು ಹಾಕೊಂಡಾದ್ಮೇಲೆ ಏನೋ ಮಿಸ್ಸಾಗಿ ಕೆಳಗಡೆ ಬಿತ್ತು ಅಂದರೆ ಒಂದೇ ಸಮಕ್ಕೆ ಒಂದೇ ಸಮ ಒಡೆದೋಗ್ಬಿಡುತ್ತದು. ಅದು ಅಂದರೆ ಅದು ಕೆಳಗಡೆ ಬೀಳಿಸ್ಲೇಬಾರ್ದಲ್ವ. ಸೊ ಅದಕ್ಕೆ ಮೊನ್ನೆ ಒಂದು ಗಾದೆ ಹೇಳೋಕೆ ಹೋಗ್ಬಿಟ್ಟು ಸರಿಯಾಗಿ ಹೇಳಿಲ್ಲ. ಹೇಳಬೇಕು ಅಂದರೆ ಅದು ದೊಣ್ಣೆಗೆ ನಿಮಿಷ, ಕುಂಬಾರನಿಗೆ ವರುಷ ಅಂತ ಹೇಳ್ತಾರೆ. ಸೊ ಹಂಗೆ ಮಾಡೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ, ಬಟ್ ಅದನ್ನು ಒಡೆಯೋದು ಎಷ್ಟು ಈಸಿ ಅಲ್ವಾ ಅಂತ ಅನಿಸುತ್ತೆ. ಕೆಲವೊಂದು ಸಾರಿ ನಾನು ಕ್ಲೇ ವರ್ಕ್ ಮಾಡಿಟ್ಟಿರ್ತೀನಿ, ಪೇಂಟಿಂಗ್ ಮಾಡಿರ್ತೀನಿ, ರೆಡಿಯಾಗಿರೋ ವಸ್ತು ಕೆಲವೊಂದು ಸಾರಿ ಕೆಳಗಡೆ ಬಿದ್ದುಬಿಡುತ್ತೆ. ಕೆಲವೊಂದು ಸಾರಿ ಕೈಗೆ ಸಿಕ್ಕಿರೋದುಂಟು ಕ್ವಾಲಿಟಿ, ಒಂದೊಂದು ಸಾರಿ ಹಂಗೆ ಅನ್ಕೋತೀನಿ, ಒಂದೊಂದು ಚೆನ್ನಾಗಿದೆಯಪ್ಪ ಕ್ವಾಲಿಟಿ ಅಂತ. ಕೆಲವೊಂದು ಏನಾಗುತ್ತೆ, ಮಣ್ಣಾಗಿರೋದ್ರಿಂದ ಒಡೆದು ಹೋಗಿದೆ, ಅವಾಗ ನೋಡಿ ಬೇಜಾರು ಕೂಡ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಸಾರಿ ಫಸ್ಟ್ ಟೈಮು ಟ್ರೈ ಮಾಡಿರ್ತೀನಿ, ಕೆಲವೊಂದು ನಮ್ಮ ಮಣ್ಣಿಂದ ಮಾಡಿರೋವಂಥದ್ದು ನನಗೆ ತುಂಬ ಇಷ್ಟ ಆಗ್ತಿರುತ್ತೆ. ಆಮೇಲೆ ಒಂದಷ್ಟು ಜನ ಫೋಟೋ ಕಳಿಸಿರ್ತೀನಿ, ನೋಡಿದವರೆಲ್ಲ ಹೇಳ್ಬಿಡ್ತಾರೆ ಆಹಾ ಚೆನ್ನಾಗಿದೆ, ಆಹಾ ಚೆನ್ನಾಗಿದೆ ಅಂತ. ಅದೇ ಬಿದ್ದು ಒಡೆದೋಗ್ಬಿಡುತ್ತೆ ಒಂದೊಂದು ಸಾರಿ. ಆವಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ಅಯ್ಯೋ ಚೆನ್ನಾಗಿರೋ ಪೆಂಡೆಂಟ್ ಒಡೆದೋಗ್ಬಿಡ್ತಲ್ಲ ಅಂತ. ಏನೂ ಮಾಡೋಕ್ಕಾಗಲ್ಲ, ಮಣ್ಣಂದ್ರೇ ಹಂಗೆ. ಬಟ್ ಮಣ್ಣನ್ನು ನಂಬಿ ಯಾರೂ ಕೆಟ್ಟವರಿಲ್ಲ. ಮಣ್ಣನ್ನು ನಂಬಿರೋದಕ್ಕೆ ಇವತ್ತು ಮಣ್ಣು ಕೈ ಹಿಡ್ದಿದೆ. ಸೊ ಖುಷಿಯಾಗುತ್ತೆ ಆ ಮಣ್ಣಿನ ಕೆಲಸ ಮಾಡೋವಾಗ. ಸೊ ಒಂದು ನೆಮ್ಮದಿ ಕೊಟ್ಟಿದೆ, ಖುಷಿ ಅನ್ನೋದಕ್ಕಿಂತ ಒಂದು ನನ್ನ ಜೀವನ ಸಾಗಿಸ್ತಾ ಇದೆ ಅನ್ನೋದಕ್ಕಿಂತ ಒಂದು ನೆಮ್ಮದಿ ಕೊಟ್ಟಿದೆ. ಅದಕ್ಕೆ ನಾನು ಚಿರಋಣಿ ಮಣ್ಣಿಗೆ. ನಾನು ಎಷ್ಟೋ ಸಾರಿ ಡಿಪ್ರೆಷನ್ಗೆ ಹೋದಾಗ ನನ್ನ ಲೈಫಲ್ಲಿ ಈ ಮಣ್ಣಿನ ಕೆಲಸನ ಮಾಡೋಕೆ ಕೂತ್ಕೊಬಿಡ್ತೀನಿ. ಸೊ ಆ ಮಣ್ಣು ಆ ಪೇಷನ್ಸ್ನ ಕಲಿಸ್ಬಿಟ್ಟಿದೆ. ಇರೋವರೆಗೂ ಜೀವನ ಮಾಡಬೇಕು, ಬಟ್ ಅದು ಒಳ್ಳೆ ದಾರೀಲಾಗಿರಬೇಕು ಅನ್ನೋದು ಅದನ್ನು ಕಲಿಸಿದೆ ನನಗೆ ಮಣ್ಣು. ಸೊ ಅದಕ್ಕೆ ನಾನು ತುಂಬ thanks ಹೇಳ್ತೀನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗೀಗ ವ್ಯೂಸ್ ಎಲ್ಲ ಕಮ್ಮಿ ಆಗ್ತಿದೆ, ಯಾಕೆ ಕಮ್ಮಿ ಆಗ್ತಿದೆ ಅಂತ ನನಗೂ ಗೊತ್ತಿಲ್ಲ. ಯಾವ ವಿಷಯದ ಮೇಲೆ ವೀಡಿಯೋಸ್ ಮಾಡಿದರೆ ರೀಚ್ ಆಗ್ಬೋದು ಅಂತ ಯಾವುದಾದ್ರೂ ಸಜೆಷನ್ ಇದ್ದರೆ ಕೊಡಿ. ಯಾಕಂದರೆ ನನ್ನ ಜೀವನದ ಬಗ್ಗೆ ತಿಳ್ಕೊಳ್ಳೋದ್ಮೇಲೆ ಕೆಲವೊಬ್ರಿಗೆ ಇಂಟ್ರೆಸ್ಟ್ ಹೋಗಿರುತ್ತೆ, ಇನ್ನು ಮುಂದೆ ಇವ್ರ ಲೈಫು ನಾರ್ಮಲ್ ಲೈಫ್ ಥರ ಇರುತ್ತೆ ಅಂತ ಅಂದ್ಕೊಂಡಿರ್ಬೋದು.